ಯಪ್ಪ.
ಹೇಳ ಗಿಡ.
ಅಪ್ಪ, ನಾ ಸಾಲಿಗೆ ಹೋಗ್ತೀನಿ ನೋಡು.
ಏನು ಸಾಲಿಗೆ ಹೋಕ್ಯ? ತಲಿ ಇಕ್ಕೊಂದಿಲ್ಲ ಏನಿಲ್ಲ, ಹಂಗ ಹೋಕ್ಯ ಸಾಲಿಗೆ?
ಏನು?
ಹಂಗ ಹೋಕ್ಕಾರ ಸಾಲಿಗೆ? ಚಂದಾಗ ತಲಿಗೆ ಕೊಬ್ಬರಿ ಎಣ್ಣೆ ಹಚ್ಕೊಂಡು, ತಲಿ ಇಕ್ಕೊಂಡು, ಚಂದಾಗ ಅರಿಬಿ ಹಾಕೊಂಡು ಹೊಕ್ಕಾರಪ್ಪ ಸಾಲಿಗೆ. ಹಂಗ ಹೊಕ್ಕಾರನು ಸಾಲಿಗೆ?
ಏನ್ ಮಾಡ್ತಾರಲ್ಲಿ? ಹುಡುಗಿ ಗಿಡ್ಗಿ ನೋಡಕ್ ಹೊಂಟೀನಿ ನಾ ಅಲ್ಲಿ.
ಹುಡುಗಿ ಗಿಡಗಿ ನೋಡಾಕ್ ಹೊಂಟಿಲ್ಲ ಅನ್ನೋದು ನನಗೂ ಗೊತ್ತದ. ಹೋಮ್ವರ್ಕ್ ಅದು ಮಾಡಿ ಇಲ್ಲ, ಇಲ್ಲ ಅಂದ್ರ ಶಿಸ್ತಿನ್ಯಾಗ ಹೊಡಿತಾ ನೋಡು ಮಾಸ್ತರ್. ಮತ್ತ ಈಗ ಹೇಳಾಕತ್ತೀನ.
ಯಾಕೆ ಹುಡ್ತಾನ? ತಿಂಡೇನ ಆ ಮಗುಂದು?
ಏಯ್, ಹಂಗೆಲ್ಲ ಮಾತಾಡಬಾರ್ದ್ಲಿ ಸರ್ಗಳಿಗೆ.
ಏನಪ್ಪ ನೀನ್ ಕಿರಿಕಿರಿ?
ಏ, ಹಂಗೆಲ್ಲ ಮಾತಾಡಬಾರ್ದ ಅಂತ ಹೇಳಾಕತ್ತೀನಿಲ್ಲ, ಮತ್ತೇನ್ ಕಿರ್ಕಿರಿ ಅಂತ ಹೇಳ್ತೇನೆ ನನಗ?
ಹ್ಞೂ, ಆಯ್ತಾಳಪ್ಪ, ಮಾತಾಡೋ ಆಳು.
ಇನ್ನೊಂದ್ಸಲ ಹಂಗ ಮಾತಾಡಕ್ ಹೋಗ್ಬೇಡ. ಚಂದಾಗ್ ಪಾಠ ಹೇಳ್ತಿರ್ತಾರ, ಚಂದಾಗ್ ಕೇಳ್ಬೇಕು, ಚಂದಾಗ್ ಓದ್ಬೇಕು, ಚಂದಾಗ್ ಪೇಪರ್ನ್ಯಾಗ ಪಾಸ್ ಆಗ್ಬೇಕು. ಏನ?
ಭಾರಿ ಹೇಳ್ತಾನ ಪಾಠ. ಪಾಠ ಹೇಳ್ಕೋತ ಹೇಳ್ಕೋತ ನಿದ್ದೆ ಮಾಡ್ತಾನವ ಅಂತ ನಿದ್ದೆ ಮಾಡ್ತಾನವ.
ಹಂಗ ನಿದ್ದಿ ಮಾಡಿದ್ರ ಸರಿಗ್ ನೀ ಹೇಳ್ಬೇಕು, ಎಬಸ್ಬೇಕು. ಸರ ಸರ ಹೇಳ್ರಿ ಸರ, ನಿದ್ದಿ ಮಾಡಬ್ಯಾಡ್ರಿ, ನಮಗ್ ಪಾಠ ಹೇಳ್ರಿ ಸರ, ನಾವು ಕಲ್ಯಾಕ್ ಬಂದೀವಿ, ನೀವು ಹಿಂಗ್ ಮಾಡಿದ್ರೆ ಹೆಂಗ್ರಿ ಸರ ಅಂತ ಹೇಳ್ಬೇಕು, ಎಬಸ್ಬೇಕು, ಪಾಠ ಕೇಳ್ಬೇಕು.
ಹ್ಞೂ, ಆಯ್ತಾಳ ಆಯ್ತಾಳ, ನಿದ್ದೆ ಮಾಡ್ಬೇಡ ಅಂತೇಳಿ ಸೋರಿಗೆ ಹೇಳ್ತೀನಿ. ಸಾಲಿ ಟೈಮ್ ಆತು, ನಾ ಸಾಲಿಗೆ ಹೋಗ್ತೀನಿ.
ಹೋತ್ಯಾ? ಹುಷಾರಾಗ ಹೋಬಾ.
ಹ್ಞೂ ಅಪ್ಪ, ಆಯ್ತಾಳ.
ಹ್ಮ್, ಹೋಬಾ.
ಅಪ್ಪ, ಈ ಬೂಟ್ ಒಳಗ್ ಸಾಕ್ಸ ಇಲ್ಲಲ್ಲ.
ಏನು ಸಾಕ್ಸಿಲ್ಲ? ಅಲ್ಲೇ ಇದ್ದಿರ್ಬೇಕು ನೋಡ್ಲೆ.
ಅಪ್ಪ, ಸಾಕ್ಷಿ ಇಲ್ಲಪ್ಪ. ಸಾಕ್ಸ್ ಹಾಕೊಂಡು ಹೋಗ್ಲಿಕ್ಕಂದ್ರ ಸೋರ್ ಹೊಡಿತಾನ.
ಲೇ, ಅಲ್ಲೇ ಎಲ್ಲೇ ಇದ್ದಿರ್ಬೇಕು ನೋಡ್, ಹುಡುಕ್ಯಾಡ್ ಸ್ವಲ್ಪ.
ಅಪ್ಪ, ಎಲ್ಲಾ ಕಡೆ ಹುಡುಕಿದ್ದೆ, ಸಿಗಲಿಲ್ಲ. ಸಾಕ್ಸ್ ಹಾಕೊಂಡು ಹೋಗ್ಲಿಕ್ಕಂದ್ರ ಹೇಳಂಗ್ ಹೊಡಿತಾನ ಮಾಸ್ತರ.
ಹೌದಾ? ಮಾಸ್ತರ ಸಾಕ್ ಸಾಕೊಂಡ್ ಹೋಗ್ಲಿಕ್ಕಂದ್ರ ಹೇಲಂಗ್ ಹೊಡಿತಾನ ನಿನಗ. ಅದಕ್ಕೇನ್ರ ಒಂದ್ ಐಡಿಯಾ ಮಾಡ್ತೀನಿ ತಡಿ ಈಗ. ಬಾ. ಹಾ, ಹಾಕೋ ಈಗ ಬೂಟ. ಹ್ಮ್, ಹೆಂಗ್ ಮಾಡ್ದೆ ಸಾಕ್ಸ ಇಡ್ಲಿಲೇ?
ಅಪ್ಪ, ಟೆಕ್ನಾಲಜಿ, ಅಪ್ಪ, ಟೆಕ್ನಾಲಜಿ, ಅಪ್ಪ, ಸೂಪರ್ ಅಪ್ಪ. ಈಗ ಮಾಸ್ತರ್ ನನಗೆ ಹೇಳಂಗ್ ಹೊಡಿದ ಇಲ್ಲ.
ಅವ ಯಾಕೆ ಹೊಡಿತಾನ ಮಾಸ್ತರ್ ಹೇಲಂಗ? ನಿನಗ್ ಇಡ್ಲಿಲ್ಲ ಸಾಕ್ಸ್ ತೆಗೆದು ಬಿಟ್ಟಿನ, ಅವ್ನ್ ಗೊತ್ತೇ ಆಗಲ್ಲ. ಹೋಗ್ ಸಾಲಿಗಿ.
ಅಪ್ಪ ನನಗೆ ಟೆಕ್ನಾಲಜಿ ಸಾಕ್ಸ್ ಮಾಡಿಬಿಟ್ಟಾನ. ಡಿಂಗುಲಕ ಡಿಂಗುಲಕ ಡಿ ಮಾಸ್ತರ್ ನನಗೆ ಹೇಳಂಗ್ ಹೊಡಿದ ಇಲ್ಲ. ಡಿಂಗುಲಕ ಡಿಂಗುಲಕ ಡಿ.
ಏ ತಮ್ಮ, ಅವು ಸಲಿಕಿ ಪುಟ್ಟಿ ಬಿಡ, ಅಲ್ಲಿ ರೋಡಿನ ಮ್ಯಾಗ ಇಟ್ಟಂಗಿ ಬಿದ್ದಾವ್ ನೋಡು, ಜೋಡಿಸ್ಗಾವು.
ಬಾ ತಮ್ಮ, ಕೆಲಸ ಮಾಡಾಕತ್ತಿ ಬಾಳತ್ತಾಯ್ತು, ಸ್ವಲ್ಪ ನೀರ್ ಕುಡಿ ಬಾ.
ಹೈ ಹೋಗಪ್ಪ.
ಏನ್ರಿ ಮೇಸ್ತ್ರಿ, ನಿಮ್ ಕೆಲಸದಾಗ ಒಂದ್ ಮಾತ್ ಕೇಳವಲ್ಲ?
ಯಾಕ್ರಿ, ಏನಂದವ?
ಬಾರಪ್ಪ ತಮ್ಮ, ಸ್ವಲ್ಪ ನೀರ್ ಕುಡಿ ಬಾ ಅಂದೆ, ಹಾಗೆ ಅಂತಾನವ.
ಏ, ಹಂಗ ಹೇಳಿದ್ರ ಕೇಳಲ್ರಿ ಅವ.
ಮತ್ತೆ ಹೆಂಗ್ ಹೇಳ್ಬೇಕ್ರಿ?
ತೊಂಬಾರ್, ತೋರಿಸ್ತೀನಿ ಇಲ್ಲಿ.
ಹಾ, ತಗೋರಿ.
ಏ ಆಬೆ ರಾಣ್ಕೆ ಪಾನಿಪ್ಯಾ.
ಆ ಬಂದೆ ಬಂದೆ ರೀ ಮೇಸ್ತ್ರಿ.
ಏ ಚಿನಾಲ್ಕೆ, ಬಾಯ್ಲಿ ತೆಗಿಯವು ಚೀಲ.
ಹಾ ರೀ ಸೌ
अभी मजा आएगा ना भिड़ो।
ಏ ನೀನ್ ಅವನು ಬಾಯ್ಲಿ, ಪೈಪ್ ಸುತ್ತದು.
ಹೋರಿ ಸೌಕಾರ. ಹಾ ರೀ.
ಏ ಚಿನಾಲ್ಕೆ, ನಾಳೆ ಜಲ್ದಿ ಕೆಲ್ಸಕ್ ಬಾ, ಮತ್ತೆ ಲೇಟ್ ಮಾಡಕ್ ಹೋಗ್ಬೇಡ.
ಸೌಕಾರ, ನಿಮ್ಮಂಗ ಪ್ರೀತಿಯಿಂದ ಮಾತಾಡೋ ಸುಳೆ ಮಗನ ನಾ ನೋಡೇ ಇಲ್ರಿ.
ಲೇ ದೋಸ್ತ, ಎಲ್ಲಿಗೊಂಟಿಲೇ ಸೈಕಲ್ ತಗೊಂಡು?
ರೇಡಿಯಂ ಅಂಗಡಿ ಕೊಂಟೇನ್ ಲೇ ದೋಸ್ತ.
ಅದೇ ಸೈಕಲ್ ಮ್ಯಾಗ ರೇಡಿಯಂ ಏನ್ ಅಂತ ಹಾಕಿಸ್ತಿ ಲೇ ದೋಸ್ತ?
ಇಲ್ಲಿ ಹಾಕಿಸ್ಬೇಕಂತ ಮಾಡಿ ನೋಳೆ ದೋಸ್ತ. ನನ್ನ ಪ್ರೀತಿ ಮಾಡ್ದಕ್ಕೆ ಪಾತ್ರಗೆತ್ತಿ, ನನ್ನ ಬಿಟ್ಟು ಇನ್ನೊಬ್ಬಗ್ ಮಾಡ್ದಕ್ಕೆ ಹಾದ್ರಗೆತ್ತಿ, ಹಂಗ್ ಬರ್ಸ್ಬೇಕಂತ ಮಾಡಿ ನೋಳೆ ದೋಸ್ತ ಇಲ್ಲಿ.
ಒಲೆ, ಅಂತವೆಲ್ಲ ಹಾಕಿಸ್ಬಾರ್ದು ಲೇ. ದೋಸ್ತಿ ದರ್ಬಾರ, ತಂದೆ ತಾಯಿ ಆಶೀರ್ವಾದ, ದೇವ್ರ ಆಶೀರ್ವಾದ ಅಂತ ಹಾಕಿಸುಲೇ.
ಒಲೆ, ಮೊದ್ಲ ಹುಡಿ ಕೈ ಕೊಟ್ಟ ಅಂತ ನನ್ ತಲೆಗೆಟ್ಟೈತಿ. ಹುಡುಗಿ ನೋಡಿ ಹುರ್ಕೋಲಿ ಅಂತ ಹಾಕ್ಸಕತ್ತೀನ, ನೀ ನೋಡಿದ್ರ ದೋಸ್ತಿ ದರ್ಬಾರ ಅದು ಇದು ಅಂತ ಹಾಕ್ಸಂತ ನೀ ಹೇಳ್ತಿ. ಅವೆಲ್ಲ ಮುಂದ್ ಹಾಕ್ಸ್ತೀನಿ ಆಳ.
ಏನ್ರ ಹಾಕ್ಸೋ ತೊಯ್ಕೋತ ಆ ಕಡೆ.
ಇನ್ನೊಂದ್ ರೇಡಿಯಂ ಬರ್ಸುದೈತ್ ಕೇಳ್ತೀಯನ್ ಮತ್ತ?
ನೀ ಹೇಳುದು ಬೇಡ, ನಾ ಕೇಳುದು ಬೇಡ, ಹೋಗೋ ಮರ ಹೋಗು.
ಒಂದ ಸಲ ಕೇಳ ನೋಡಿ ಡೈಲಾಗ ಫಿದಾನೆ ಅಕ್ಕಿ ನೋಡಿ.
ನಿಂದು ಹೇಳು ತಿಂಡಿ ಬಾಳ ಐತಿ, ಹೇಳೇ ಬಿಡು, ಅವನು ಕೇಳೇ ಬಿಡ್ತೀನ.
ಇಲ್ಲಿ ಹಾಕಿಸ್ಬೇಕಂತ ಮಾಡಿ ನೋಳೆ ದೋಸ್ತ. ಸ್ಟೇಟಸ್ ಹಾಕಿ ಶಂಗ ಹರ್ಕೊ ನಿಂತ ಬಾಗಲದಾಗ ಅಂತ ಹಾಕ್ಸ್ಬೇಕಂತ ಮಾಡಿ ನೋಳೆ ದೋಸ್ತ.
ಹಂಗೆ ಎದಕ್ ಹಾಕಿಸ್ಬೇಕಂತ ಮಾಡಾಕ್ತಿಲ್ಲ ದೋಸ್ತ?
ನನ್ ದೋಸ್ತರು ನೋಡಿ ನನಗ್ ಬಾಳ ಉರ್ಕೊಳಕತ್ತಾರ, ವಾಟ್ಸಪ್ನಾಗ ಸ್ಟೇಟಸ್ ಹಾಕಕತ್ತಾರ, ಅದಕ್ಕ ಹಾಕ್ಸ್ಬೇಕಂತ ಮಾಡಿ ಲೇ ದೋಸ್ತ.
ಏನ್ರ ಹಾಕಿಸಪ್ಪ, ನಮ್ ತಲೆ ತಿನ್ಬೇಡ, ಹೋಗ್ಬಿಡ್ನಿ ಈಗ.
ಆಯ್ತಾಳೆ ಹೋಕಿನಾಳ್, ನಿಂದು ಭಾರಿ ಆತಪ್ಪ.
ಏಯ್,
ಯವ್ವ, ಇವತ್ ಸಾಲಿಗೆ ಹೋಗಲ್ಲ.
ಸಾಲಿಗೆ ಹೋಗ್ಲಿಕ್ಕಂದ್ರ ಬಿಡು, ಇವತ್ತೊಂದ್ ದಿವಸ ಎಮ್ಮೆ ಕಾಯಕ್ ಹೋಗು. ನಾ ಸ್ವಲ್ಪ ಬಜಾರ್ಕ್ ಹೋಗಿ ಹೊಲಕ್ಕ ಗೊಬ್ಬರ ತರ್ತೀನಿ.
ಯವ್ವ, ಇವತ್ತ ಸಾಲಿ ಐತಿ, ಸಾಲ್ಯಾ ಪೇಪರ್ದವು. ಅಪ್ಪ ಬಂದ್ ಕೇಳಿದ್ರ ಸಾಲಿಗೆ ಹೋಗ್ಯಾನ ಅಂತ ಕೇಳು.